ಹಜರತ್ ಸಯ್ಯದ್ ನದೀಮುದ್ದೀನ್ ಶಾ ಖಾದ್ರಿ ಉರುಸ್ ಆಚರಣೆ. ಕೇಲೂರು ಇಳಕಲ್ ತಾಲೂಕಿನ ಕೇಲೂರು ಗ್ರಾಮದಲ್ಲಿ ಹಜರತ್ ಸೈಯದ್ ನದೀಮುದ್ದೀನ್ ಶಾ ಖಾದ್ರಿಯವರ ಉರುಸನ್ನು ಸಕಲ ವಾದ್ಯಗಳೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವುದರ ಮೂಲಕ ಆಚರಣೆಯನ್ನ ಮಾಡಲಾಯಿತು. ಪೂಜಾ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಸೈಯದ್ ಅಬ್ದುಲ್ ಶಾ ಖಾದ್ರಿಯವರು ಖಾದ್ರಿ ಮನೆತನದ ಇತಿಹಾಸವನ್ನ ಹೇಳಿದರು. ಆದಿಲ್ ಶಾ ಕಾಲದಿಂದಲೂ ಧಾರ್ಮಿಕ ಸಂಘಟನೆ ಮಾಡುತ್ತಾ ಬಂದಿರುವ ಮೂರು ಜನ ಸಹೋದರರಾದ ಸೈಯದ್ ಮೀರ್ ಶಾ ಖಾದ್ರಿ ರೆಹಮದುಲ್ಲಾಲಿ ಅಮೀನ್ಗಢ್, ಹಜರತ್ ಸೈಯದ್ ನದೀಮುದ್ದೀನ್ ಶಾ ಖಾದ್ರಿ ಕೇಲೂರು, ಸೈಯದ್ ಬಿಸ್ಮಿಲ್ಲಾ ಶಾ ರೆಹಮದುಲ್ಲಾಲ್ ಖಾದ್ರಿ ರಕ್ಕಸಗಿ ಪ್ರಮುಖರು. ಇವರಲ್ಲಿ ಎರಡನೆಯವರಾದ ಹಜರತ್ ಸೈಯದ್ ನದೀಮುದ್ದೀನ್ ಶಾ ಖಾದ್ರಿಯವರು ಆದಿಲ್ ಶಾ ಕಾಲದಲ್ಲಿ ಸೇನಾಧಿಪತಿಯಾಗಿ ಸೇವೆ ಸಲ್ಲಿಸಿ ಯುದ್ಧ ಮಾಡುತ್ತಾ ಕೊನೆಯದಾಗಿ ಕೇಲೂರಿಗೆ ಬಂದಾಗ ದೇವದೂತ ಮಾಬುಸುಬಾನಿಯವರು ಇದು ನಿನ್ನೆಯ ಸ್ಥಾನ, ನೀನು ಇಲ್ಲಿಂದಲೇ ಧರ್ಮ ಪ್ರಚಾರ ಮಾಡಬೇಕು ಎಂದಾಗ ಅವರಿಂದ ದೀಕ್ಷೆ ಪಡೆದು ಧರ್ಮ ಪ್ರಚಾರವನ್ನ ಆರಂಭಿಸಿ ಕೇಲೂರು ಗ್ರಾಮದಲ್ಲಿಯೇ ಕೊನೆ ಉಸಿರೆಳೆದರು ಎಂದು ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ರಕ್ಕಸಗಿ ಮತ್ತು ಅಮೀನಗಢ ಖಾದ್ರಿ ಮನೆತನದ ಪಂಚಪೀಠಾಧಿಗಳಾದ ಸೈಯದ್ ಅಬ್ದುಲ್ ಶಾ ಖಾದ್ರಿ, ಸೈಯದ್ ಮುರ್ಷುದ್ ಖಾದ್ರಿ, ಸೈಯದ್ ಸಮುಲ್ಲಾ ಖಾದ್ರಿ, ಸೈಯದ್ ನದಬುದ್ದೀನ್ ಶಾ ಖಾದ್ರಿ, ಸೈಯದ್ ಮುಸ್ತಾಫಾ ಖಾದ್ರಿ, ಸದಾಶಿವ್ ಅಜ್ಜನವರು, ಗ್ರಾಮದ ಹಿರಿಯರು ಹಾಗೂ ಪಿಕೆಪಿಎಸ್ ಸದಸ್ಯರಾದ ಅಪ್ಪಾಸಾಹೇಬ್ ನಾಡಗೌಡರ್, ಪಿಕೆಪಿಎಸ್ ಅಧ್ಯಕ್ಷರಾದ ವಜೀರಪ್ಪ ಪೂಜಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ರಮೇಶ್ ಕೊಪ್ಪದ್, ಇಸ್ಲಾಂ ಕಮಿಟಿಯ ಸದಸ್ಯರಾದ ರಾಜೇಸಾಬ್ ನದಾಫ್, ಬಾಬುಸಾಬ್ ಸೀಮಿಕೇರಿ, ನಬೀಸಾಬ್ ನದಾಫ್, ಕಲ್ಲನ್ಗೌಡ್ ನಾಡಗೌಡರ್, ನಾಗರಾಜ್ ಶಡ್ಲಗೇರಿ, ಮೆಹಬೂಬ್ ಮುಜಾವರ್ ಹಾಗೂ ಹೆಳವರ ಸಮಾಜದ ಬಂಧುಗಳು, ಹಾಲುಮತದ ಸಮಾಜದ ಬಂಧುಗಳು ಹಾಗೂ ಇತರೆ ಎಲ್ಲ ಪ್ರಮುಖರು ಉಪಸ್ಥಿತರಿದ್ದರು. ವರದಿಗಾರರು ಶರಣಪ್ಪ ಹೆಳವರ್, ಕೇಲೂರು.
ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಿ ಅವ. ಈ ಕಾರ್ಯಕ್ರಮವನ್ನು ಇದು ಮಾಡಲಿ, ಹಿಂಗೆ ನಡ್ಸ್ಕೊಂಡು ಹೋಗಲಿ. ಎಲ್ಲರೂ ತಮ್ಮ ಸಹಕಾರ ಸಹಬಾಳ್ವೆ ನಮಗೆಲ್ಲರಿಗೂ ಇರಲಿ. ನಾನು ಒಂದು ಇಲ್ಲಿ ಒಂದು ಒಂದು ನುಡಿಯನ್ನು ಹೇಳಬೇಕು. ಏನು ಬಯಸುತ್ತೀನಿ ಅಂದ್ರೆ, ಅಕ್ಕರೌತ ಲೆಕ್ಕಕ್ಕೆ ತರಗತ ವಾದಕ್ಕೆ ಮಿಕ್ಕೋದುಗಳೆಲ್ಲ ತಿರುಪೆಗೆ, ಎರಡು ಅಕ್ಷರವೇ ಸಾಕು ಮುಕ್ತಿಗೆ ಸರ್ವಜ್ಞ. ಎರಡು ಅಕ್ಷರ ಅಂತಂದ್ರೆ ಅಲ್ಲ ಅನ್ನೋದು ಎರಡು ಶಕ್ ಎರಡು ಅಕ್ಷರ, ಶಿವ ಅನ್ನೋದು ಎರಡು ಅಕ್ಷರ, ಪರಮಾತ್ಮ ಅನ್ನೋದು ಎರಡು ಅಕ್ಷರ, ರಹೀಮ್ ಅನ್ನೋದು ಎರಡು ಅಕ್ಷರ, ರೆಹಮಾನ್ ಅನ್ನೋದು ಎರಡು ಅಕ್ಷರ, ಗಾಡ್ ಅನ್ನೋದು ಎರಡು ಅಕ್ಷರ. ಹೀಗೆ ಎಲ್ಲ ಸಮಾಜದಿಂದ ಎರಡು ಅಕ್ಷರದಿಂದ ನಾವು ಎಲ್ಲ ಈಗ ಇಲ್ಲಿ ಕೂಡಿ ಸರ್ವಜ್ಞವರು ಹೇಳಿದಂಥ ಮಾತಿಗೆ ನಾವು ಅಗದಿ ಬೆಲೆ ಕೊಟ್ಟು ನಾವೆಲ್ಲ ಒಬ್ಬರೇ ಒಂದೇ. ಇನ್ನು ಏನಂತ ಹೇ ಏನಂತ ಹೇಳ್ಬೇಕಂತಂದ್ರೆ, ಲಾ ಇಲಾಹ ಇಲ್ಲಲ್ಲ ಅಂತಂದ್ರೆ ಅಲ್ಲನ ಹೊರತಾಗಿ ಯಾರೂ ಇಲ್ಲ. ನತಶ್ಯೇ ಪ್ರತಿಮಾ ಅಸ್ತಿ, ನತಶ್ಯೇ ಪ್ರತಿಮಾ ಅಸ್ತಿ, ಯಾವುದೇ ಇಲ್ಲ, ಪರಮಾತ್ಮ ಅಸ್ತಿತ್ವ ಇಲ್ಲ, ಅವನು ಯಾವುದೇ ರೂಪ ಇಲ್ಲ. ದೇವರು ಅಂತಂದ್ರೆ ನಾವು ಏನು ಅಂದ್ಕೊಂಡಿದ್ದೇವ್ರಿ, ದೇವರು ದೇವರು ಅನ್ನೋದು ಎಲ್ಲರೂ ದೇವರು ಅನ್ನೋರು ಅನ್ನೋದ್ರೆ ನಾವು ದೇವರು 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 ಅನ್ನಕತ್ತೀವಿ. ದೇವರು ಅಂತಂದ್ರೆ ಯಾವನಿಗೆ ದೇಹವಿಲ್ಲವೋ ಅವನು ದೇವರು, ಯಾವನಿಗೆ ರೂಪವಿಲ್ಲವೋ ಅವನು ದೇವರು, ಯಾವನಿಗೆ ವರ್ಣವಿಲ್ಲವೋ ಅವನು ದೇವರು. ದೇವರು ಅಂತಂದ್ರೆ ಇಂಥ ದೇವರಿಗೆ ನಾವು ಎಲ್ಲರೂ ಕೂಡಿ ಇವತ್ತಿನ ದಿವಸ ನಾವು ನದಿಮುನ್ ನದಿಮುನ್ ಶಾ ಖಾದ್ರಿಯವರ ಚರಣದಲ್ಲಿ ಕೂತು ಅವರ ಗುಣಗಾನವನ್ನು ಮಾಡುತ್ತಾ ನಾನು ಈ ಎರಡು ಮಾತಲ್ಲಿ ಏನಾದರೂ ಹೆಚ್ಚಾದರೂ ಕಡಿಮೆ.